ನಮಸ್ತೆ ಎಲ್ರಿಗೂ, ಮದರ್ ಯೂನಿವರ್ಸ್ ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಒಂದು ಇಂಪಾರ್ಟೆಂಟ್ ವಿಷಯ ಅಂತಂದರೆ gratitude ಬಗ್ಗೆ ತಿಳ್ಕೊಳ್ಬೇಕು. Gratitude, ಈ ಒಂದು ಕೃತಜ್ಞತೆ ಅಂತ ಏನು ಹೇಳ್ತೀವಲ್ಲ, ಇದರಲ್ಲಿ ತುಂಬ ಪವರ್ ಇದೆ, ತುಂಬ ಪವರ್ ಇದೆ. ಹೇಗೆ ಇದೆಲ್ಲ ವರ್ಕ್ ಆಗುತ್ತೆ ಅಂತ ಸಾಕಷ್ಟು ಪರಿಣಿತರು ಹೇಳ್ತಾನೆ ಇದ್ದಾರೆ. ನೋಡಿ, ಇಲ್ಲಿ ಜೇಮ್ಸ್ ರೇ ಅನ್ನೋರು ಹೇಳ್ತಿದ್ದಾರೆ. ಅವರು ಎಷ್ಟು ಚೆನ್ನಾಗಿ, ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ಅಂತಂದರೆ, ಬೆಳಗ್ಗೆ ಎದ್ದಾಗಿನಿಂದ ಎದ್ರು ಅಂತಂದರೆ ಒಂದು gratitude, ಆ ಒಂದು ಯೂನಿವರ್ಸ್ಗೆ gratitude ಹೇಳ್ಕೊಂಡೇ ಎದ್ದೇಳ್ತಾರೆ. ಗಡಿಬಿಡಿಯಿಂದ ಎದ್ದೇಳಲ್ಲ ಅಂತೆ. ಅವ್ರು ಎಷ್ಟು ಕ್ಲಿಯರಾಗಿ ಹೇಳಿದ್ದಾರೆ ಅಂದರೆ, ನಾನು ಎದ್ದೇಳುವುದು ಗಡಿಬಿಡಿ ಗಡಿಬಿಡಿಯಿಂದ ಎದ್ದೇಳಲ್ಲ, ನಾನು ಖುಷಿಯಿಂದ ಎದ್ದೇಳ್ತೀನಿ. ಒಂದು 2 ನಿಮಿಷ ನೀಟಾಗಿ ನನಗೆ ಮೈಂಡಿಂದ ಆ ಎಲ್ಲ ಖುಷಿನ ಎಕ್ಸ್ಪ್ರೆಸ್ ಮಾಡ್ತೀನಿ. ಎಕ್ಸ್ಪ್ರೆಸ್ ಮಾಡಿ ನಾನು gratitude ಹೇಳ್ತೀನಿ ಫಸ್ಟು ಯೂನಿವರ್ಸ್ಗೆ. ಅದಾದಮೇಲೆ ನನ್ನ ಮಂಚದಿಂದ ಕೆಳಗಡೆ ಇಳಿಬೇಕಾದ್ರೆ ಒಂದು ಪಾದ ಊರ್ತೀನಲ್ವ, ಅಲ್ಲಿ gratitude, ಮತ್ತಿನ್ನೊಂದು ಪಾದ ಊರಿದಾಗೂ gratitude. ಏಕೆಂದರೆ ಆ ಭೂಮಿ ತಾಯಿ ಅಷ್ಟೊಂದು ನಮಗೆ ಎಲ್ಲವನ್ನು ಕೊಡ್ತಾ ಇದ್ದಾಳೆ ಅಂತ ಹೇಳಿ ಅಲ್ಲಿಂದ ಸ್ಪರ್ಶ ಮಾಡಿಕೊಂಡು gratitude ಹೇಳಿ ಹೋಗ್ತಾ ಇರ್ತಾರೆ. ಪ್ರತಿಯೊಂದು ಹೆಜ್ಜೆ ಇಡುವಾಗೂ gratitude ಹೇಳ್ತಾರಂತೆ. ಅದಾದಮೇಲೆ ಬ್ರಷ್ ಮಾಡೋಕ್ಕೆ ಹೋದರೆ ಅಲ್ಲೂ gratitude. ಪ್ರತಿಯೊಂದು ವಸ್ತುಗಳನ್ನು ಅವತ್ತೇನು ಟಚ್ ಮಾಡ್ತಾ ಇರ್ತಾರೋ ಎಲ್ಲವನ್ನು, ಅಂದರೆ ಅವ್ರ ಕೆಲಸಕ್ಕಾಗಿ ಉಪಯೋಗಿಸುವಂತಹ ವಸ್ತುಗಳು ಏನಿದಾವೋ ಆ ವಸ್ತುಗಳಿಗೆ ಎಲ್ಲದಕ್ಕೂ gratitude ಹೇಳ್ತಾರೆ. ಈ ಗ್ರ್ಯಾಟಿಟ್ಯೂಡ್ನ ಹೇಳೋದ್ರಿಂದ ಏನು ಮ್ಯಾಜಿಕ್ ಆಗುತ್ತೆ ಅಂತಂದರೆ, ಸಕ್ಸಸ್ಫುಲ್ ಲೈಫ್ ಸಕ್ಸಸ್, ಅವತ್ತಿನ ಕೆಲಸ ಏನು ಮಾಡ್ತಾ ಇದ್ದಾರೋ ಅವರು ಆ ಕಾರ್ಯ ಸಕ್ಸಸ್ ಆಗುತ್ತೆ. ಹೀಗೆ ಪ್ರತಿಯೊಂದಕ್ಕೂ gratitude ಹೇಳಿದಾಗ ನಾವೇನು ಉಪಯೋಗಿಸುವಂತಹ ವಸ್ತುಗಳು ತುಂಬ ಬಾಳಿಕೆ ಬರುತ್ತೆ, ಅವು ಕೂಡ ನಮ್ಮ ಜೊತೆಗೆ ಸ್ಪಂದಿಸ್ತಾವೆ ಅನ್ನೋದು ಕೂಡ ಅಷ್ಟೇ ಸತ್ಯ ಅಂತ ಹೇಳ್ತಾರೆ. ಜೇಮ್ಸ್ ರೇ ಅವರು ಹೇಳ್ತಾರೆ, ನಾನು ಯಾವುದೇ ವಸ್ತುಗಳನ್ನು ಸ್ವೀಕಾರ ಮಾಡುವಾಗ, ಫಾರ್ ಎಕ್ಸಾಂಪಲ್ ಅವರು ಬ್ರಷ್ ತೊಗೊಂಡು ಬ್ರಷ್ ಮಾಡುವಾಗ ಕೂಡ ಅದೊಂದು ಬ್ರಷ್ಷು, ಅಥವಾ ಸ್ನಾನ ಮಾಡುವಾಗ ಒಂದು ಸೋಪು, ಬಕೆಟು, ಜಗ್ಗು, ಇಂಥದ್ದೇ ಸಣ್ಣ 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 ಆಗಿರಬಹುದು, ಅಥವಾ ಅವ್ರು ಓಡಿಸುವಂಥ ಗಾಡಿ ಆಗಿರಬಹುದು, ಅಥವಾ ಅವರು ಅವತ್ತು ಏನು ಊಟ ಮಾಡ್ತಾರೋ ಅದಕ್ಕಾಗಿರ್ಬೋದು. ಅದನ್ನು ಸುಮ್ಮನೆ ಅದನ್ನು ನೋಡಿ gratitude ಹೇಳಲ್ಲ ಅಂತೆ ಅವರು. ಅದನ್ನು ಕೈಯಲ್ಲಿ ಹಿಡ್ಕೊಂಡು, ಅಥವಾ ಈಗ ಬ್ರಷ್ ಮಾಡ್ತಿದ್ದಾರೆ ಅಂದ್ಕೊಳ್ರಿ, ಇನ್ನು ಗಾಡಿ ಓಡಿಸ್ತಾ ಇದ್ದಾರೆ, ಏನು ಅವರು ಟಚ್ ಮಾಡ್ತಾ ಇದ್ದಾರೋ ಆ ಗಾಡಿಗೆ ಆಗಿರ್ಬೋದು, ಬ್ರಷ್ ಮಾಡೋ ಬ್ರಷ್ಗಾಗಿರ್ಬೋದು, ಊಟ ಮಾಡುವಾಗ ಪ್ಲೇಟ್ ಆಗಿರ್ಬೋದು, ಅದನ್ನೆಲ್ಲ ಆ ಒಂದು ಯೂನಿವರ್ಸ್ಗೆ ಕಳಿಸ್ತಾರಂತೆ ಅವರು. ಆ ಒಂದು ಮೈಂಡ್, ಆ ಒಂದು ಚಿತ್ರಣ ಅದು ಹೇಗೆಂದರೆ ಯೂನಿವರ್ಸ್ಗೆ ಕಳಿಸಿ ಅಲ್ಲಿ ಆ ಚಿತ್ರಣವನ್ನು ನೋಡಿ gratitude ಹೇಳ್ತಾರಂತೆ, ಆಮೇಲೆ ಅದನ್ನು ಸ್ವೀಕಾರ ಮಾಡ್ತಾರಂತೆ. ಹೀಗೆ ಮಾಡೋದ್ರಿಂದ ನನಗೆ ತುಂಬಾ ಸಕ್ಸಸ್ ಆಗ್ತಾ ಇದೆ ನನ್ನ ಲೈಫಲ್ಲಿ ಅಂತ ಹೇಳ್ತಾ ಇದ್ದಾರೆ. ಇದನ್ನು ಫಾಲೋ ಮಾಡಿದಂಥ ತುಂಬ ಜನ ಇದ್ದಾರೆ. ತುಂಬ ತುಂಬ ಜನ ಇವ್ರುಗಳ ಮಾತನ್ನು ಫಾಲೋ ಆಗ್ತಾ ಇದ್ದಾರೆ. ಹೀಗೆ ಒಬ್ಬರು ಕೇಳಿದ್ರಂತೆ, ಹೆಂಗೆ ಈ ಗ್ರ್ಯಾಟಿಟ್ಯೂಡ್ನ ಯಾವ ರೀತಿಯಾಗಿ ಹೇಳಬೇಕು ಅಂತ ಹೇಳಿ. ಅಷ್ಟಕ್ಕೆ ಹೇಳ್ತಿದ್ದಾರೆ, ನನ್ನ ಬದುಕಿನಲ್ಲಿ ಎಲ್ಲ ವಿಷಯಗಳಲ್ಲೂ ನಾನು ಏನು ಮಾಡ್ತೀನಿ ಅಂದರೆ ಕೃತಜ್ಞತಾ ಭಾವನೆಯಿಂದಲೇ ಅವುಗಳನ್ನು ಎಲ್ಲದಕ್ಕೂ ಆ ಕೃತಜ್ಞತೆ ಭಾವನೆಗಳನ್ನು ಸೇರಿಸಿದಾಗಲೇ ನನಗೆ ಒಂದು ಪರಿಪೂರ್ಣ ದಿವಸ ಅನಿಸುತ್ತೆ, ಆ ಕೆಲಸ ಕೂಡ ಪರಿಪೂರ್ಣ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಈ ಎಲ್ಲ ಪರಿಪೂರ್ಣತೆಗಳು ಆಗೋದು ನಮ್ಮಲ್ಲಿರುವಂಥ ಒಳ್ಳೆ ಮನಸ್ಸಿನಿಂದ, ಆ ಗ್ರ್ಯಾಟಿಟ್ಯೂಡ್ನ ಹೇಳುವಾಗ ಕೂಡ ಅಷ್ಟೇ ಸ್ವಚ್ಛವಾದ ಮನಸ್ಸಿನಿಂದ ಆ ಒಂದು ಯೂನಿವರ್ಸ್ಗೆ. ಇವಾಗ ನೋಡಿ, ಫಾರ್ ಎಕ್ಸಾಂಪಲ್ ಒಂದು ವಸ್ತುನ ನನ್ನ ಕೈಲಿದೆ ಅಂದರೆ ಎಲ್ಲೇ gratitude ಹೇಳಲ್ಲ, ಅದನ್ನು ಯೂನಿವರ್ಸ್ಗೆ ಕಳಿಸ್ತಾರಂತೆ. ಆ ಯೂನಿವರ್ಸಲ್ಲಿ ನೋಡ್ತಾ ಇರ್ತಾರೆ ಇಲ್ಲಿ ಕೂತ್ಕೊಂಡು. ಆಗ ಅವರಿಗೆ ಅದನ್ನು gratitude ಹೇಳಿಬಿಟ್ಟು ಸ್ವೀಕಾರ ಮಾಡ್ತೀನಿ ಅಂತ ಹೇಳಿ ಹೇಳಿದ್ದಾರೆ. ಹೀಗೆ ಧನ್ಯವಾದ, gratitude ಇದನ್ನೆಲ್ಲ ಹೇಳ್ತಾ ಹೇಳ್ತಾ ಆ ದಿನದ ಅವರ ಪೂರ್ತಿ ತಮ್ಮದೇ ಆದಂತಹ ಕೆಲಸಗಳು ಏನಾಗಬೇಕಾಗಿದೆಯೋ ಅವು ಎಲ್ಲವೂ ಸಫಲ ಆಗ್ತಾ ಬಂದ್ವಂತೆ. ಸ್ಟಾರ್ಟಿಂಗ್ ಅವರೆಲ್ಲ ಮಾಡ್ತಾ ಇದ್ದಾಗ ಒಳ್ಳೆ ಒಂದು ಭಾವನೆ ಇಟ್ಕೊಂಡು ಸ್ಟಾರ್ಟ್ ಮಾಡಿದ್ರಂತೆ. ಅದನ್ನು ಈ ರೀತಿಯಾಗಿ ಮಾಡಿದಾಗ ತುಂಬ ಸಫಲತೆಯನ್ನು ಕಂಡೆ ನಾನು ಅಂತ ಹೇಳ್ತಾ ಇದ್ದಾರೆ. ಹೀಗೆ ಇನ್ನೊಬ್ಬರು ಹೇಳ್ತಿದ್ದಾರೆ, ಈ ಒಂದು ಕೃತಜ್ಞತೆ ಅನ್ನೋದು ಇತಿಹಾಸದಲ್ಲಿ ಪ್ರತಿಯೊಂದು ಅವತಾರದ ಉಪದೇಶದ ಆಧಾರದಂತೆ ಇದು ಅಂಗವಾಗಿದೆ, ಆಧಾರಗಳ ಈ ಥರ ಅಂಗವಾಗಿದೆ. ಈ ಕೃತಜ್ಞತೆ, gratitude ಅಂತ ನಾವೇನು ಹೇಳ್ತೀವೋ ಅದು ನಮ್ಮ ದೈನಂದಿನ ಜೀವನದಲ್ಲಿ ಒಂದು ಅಂಗ. ಇವಾಗ ನಮ್ಮ ದಿನನಿತ್ಯ ನಾವೇನೆಲ್ಲ ಮಾಡ್ತೀವಿ, ಬೆಳಗ್ಗೆದ್ದು ಬ್ರಷ್ಷು, ಸ್ನಾನ, ಆಮೇಲೆ ಊಟ, ನಮ್ಮ ಕೆಲಸಗಳಂತ ಏನೆಲ್ಲ ನಮ್ಮ ದೈನಂದಿನ ಕೆಲಸಗಳಿದಾವೋ ಇದನ್ನು ಕೂಡ ನಮ್ಮ ದೈನಂದಿನ ಒಂದು ಕೆಲಸ ಅಂತ ಅನ್ಕೋಬೇಕು. ಅದನ್ನು ನೀಟಾಗಿ ನೀಟಾಗಿ ಮನಸ್ಫೂರ್ತಿಯಾಗಿ ಪ್ರೀತಿಯಿಂದ ಮಾಡಿ ಅಂತ ಹೇಳ್ತಾರೆ. ನೀವು ಹೆಂಗೆ gratitude ಹೇಳ್ತಾ ಇದ್ದೀರೋ ಪ್ರೀತಿಯಿಂದ, ಅದೇ ರೀತಿಯಾಗಿ ಎಲ್ಲ ಕೆಲಸನೂ ಅದೇ ರೀತಿಯಾಗಿ ಪ್ರೀತಿಯಿಂದ ಮಾಡಿ ಅಂತ ಹೇಳ್ತಾರೆ. ಈ ರೀತಿ ಮಾಡುವಾಗ ಏನಾಗುತ್ತೆ ಅಂತಂದರೆ ಸಾಕಷ್ಟು ಅವರು ಸಫಲತೆಯನ್ನು ಅವರು ಒಂದು ಇನ್ನೊಬ್ರು ಅವ್ರ ಜೊತೆಗಿರೋರು ಇವ್ರದನ್ನು ನೋಡಿ ಫಾಲೋ ಆಗ್ತಾಯಿದ್ರು. ತುಂಬ ಅಂದರೆ ಅವರ ಒಂದು ಬಿಸ್ನೆಸ್ಸಲ್ಲಿ ಸಾಕಷ್ಟು ಪ್ರಾಫಿಟ್ನ ತಗೊಳ್ತಾ ಇದ್ರಂತೆ. ಯಾಕಂದರೆ ಅವರಿಗೆ ಗೊತ್ತಿರಲಿಲ್ಲ ಯಾವ ರೀತಿ ಒಂದು ಕಂಪ್ನಿನ ನಡೆಸ್ಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡ್ತಿದ್ರೆ ಹೊರತು gratitude ಹೇಳಬೇಕು ಅನ್ನುವಂತಹ ಒಂದು ವಿಷಯ ಅವರಿಗೆ ಗೊತ್ತಿರಲಿಲ್ಲ. ಇದು ತುಂಬ ಇಂಪಾರ್ಟೆಂಟ್. ಹೀಗಾಗಿ ಹೇಳ್ತಿದ್ದಾರೆ, ನಾನು ಎಷ್ಟೋ ಬುಕ್ಸ್ಗಳನ್ನು ಓದಿದ್ದೀನಿ. The science of getting rich ಅಂತ ಹೇಳಿ ಒಂದು ಬುಕ್ಕಿದೆ. ಆ ಪುಸ್ತಕದಲ್ಲಿ ಎಷ್ಟೋ ಅದ್ಭುತವಾಗಿ ಕೊಟ್ಟಿದ್ದಾರೆ. ಅದನ್ನು ನೋಡಿ ನಾನು ತುಂಬಾ ಇಂಪ್ರೆಸ್ ಆಗಿದ್ದೀನಿ. ಅದಲ್ಲದೆ the secret ಅನ್ನೋ ಒಂದು ಫಿಲಮ್ ನೋಡಿದೆ. ನಾ ಫಿಲಮ್ ನೋಡಿದ ಮೇಲೆ ಎಷ್ಟು ಅದ್ಭುತವಾಗಿದೆ ಅಂದರೆ, ಆ ಫಿಲಮ್ ನೋಡಿ ನನ್ನಲ್ಲಿ ಸಾಕಷ್ಟು ಆ ಒಂದು ಒಳಗಡೆ ಆ ಕೆಚ್ಚು ಅನ್ನೋದು ಕೂತ್ಕೊಂಡ್ಬಿಟ್ಟಿದೆ. ಪ್ರತಿಯೊಂದಕ್ಕೂ ನಾವು ಯಾವ ರೀತಿಯಾಗಿ ನೋಡಿ, ಬರೀ gratitude ಹೇಳೋದು ಬೇರೆ, ಯಾವ ರೀತಿಯಾಗಿ gratitude ಹೇಳಬೇಕನ್ನೋದು ಅದರಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಅವ್ರು ಹೇಳ್ತಿದ್ದಾರೆ, ಆ ಸೀಕ್ರೆಟ್ ಅನ್ನೋದು ಫಿಲಮ್ ಬಂತು, ಆ ಬುಕ್ಕು ಬಂದಿದೆ, ಅದರಲ್ಲಿ ಎಷ್ಟೋ ಅನುಭವಸ್ಥರು ಬರೆದಿದ್ದಾರೆ. ಒಂದೊಂದು ಇಷ್ಟಿಷ್ಟು ಪ್ಯಾರಾಗ್ರಾಫ್ ಪ್ಯಾರಾಗ್ರಾಫ್ ಅಂತ ಹೇಳಿ ಆ ಸೀಕ್ರೆಟ್ ಅನ್ನೋ ಪುಸ್ತಕದಲ್ಲಿ ಕೂಡ ಬರೆದಿದ್ದಾರೆ. ಎಷ್ಟು ಅನುಭವಸ್ಥರು ಅದರಲ್ಲಿ ಬರೆದಿದ್ದಾರೋ ಆದಷ್ಟು ಅನುಭವಸ್ಥರು ಅಷ್ಟೇ ಒಂದು ಒಳ್ಳೆಯ ಕೆಲಸ, ಇದು ಒಂದು ದೈವಿಕ ಕೆಲಸ ಅನ್ನೋ ರೀತಿಯಾಗಿ ಅವರು ಪ್ರತಿದಿನ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕೆಲಸದಲ್ಲಿ ಪ್ರತಿಯೊಂದು ವಸ್ತುವಿಗೂ ಹೇಳ್ತಾರೆ, ಆ ರೀತಿಯಾಗಿ ಮಾಡ್ತಾ ಇದ್ದಾರೆ. ಆದರೆ ಅವ್ರು ಇದನ್ನೆಲ್ಲ ಮಾಡಿದ ಮೇಲೆ ಏನೆಲ್ಲ ಸಕ್ಸಸ್ ತಗೊಳ್ತಾರೆ ಅಂತಂದರೆ, ಅವ್ರಿಗೆ ಅಲ್ಲಿ ಏನೂ ಅವರಿಗೆ ಲಾಸ್ ಅನ್ನೋದೇ ಇಲ್ಲ, ಎಲ್ಲದರಲ್ಲೂ ಸಕ್ಸಸ್ ಸಕ್ಸಸ್ ಸಕ್ಸಸ್. ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ, ಸಾಮಾನ್ಯದವರಾದಂಥ ನಾವುಗಳು, ಯಾಕಂದರೆ ಅವರೆಲ್ಲ ಎಕ್ಸ್ಪೀರಿಯನ್ಸ್ಡು, ನನ್ನ ಜೊತೆಗೆ ಇರುವಂತಹ ಕೆಲವು ಫ್ರೆಂಡ್ಸು ಅವರು ಕೂಡ ಹೇಳ್ತಾರೆ, ನಾನು ಒಂದು ಗಾಡಿ ಓಡಿಸ್ಬೇಕಾದ್ರೆ ಗಾಡಿನ ಮಾತಾಡಿಸ್ತೀನಿ, ಗಾಡಿಗೆ gratitude ಹೇಳ್ತೀನಿ, ಆಮೇಲೆ ಕಿಸ್ ಮಾಡ್ತೀನಿ, ಅದು ಕೂಡ ನನ್ನನ್ನು ಸ್ಪಂದಿಸ್ತೈತೆ ಅಂತ ಹೇಳ್ತಾಯಿದ್ರು. ನಾನು ಸ್ಟಾರ್ಟಿಂಗ್ ಈ ಒಂದು ಆಧ್ಯಾತ್ಮಿಕದಲ್ಲಿ ಬಂದಾಗ ಅವರು ನನಗೆ ಹೇಳ್ತಾಯಿದ್ರು, ಹೀಗೂ ಇದ್ದೀರಾ ಅಂತ ಅನ್ನಿಸ್ತಾ ಇತ್ತು ನನಗೆ. ನಾನು ಮೊಬೈಲ್ಗೂ ಕೂಡ ನಾನು thanks ಹೇಳ್ತೀನಿ, gratitude ಹೇಳ್ತೀನಿ, ಯಾಕಂದರೆ ಪ್ರತಿದಿನ ಅದನ್ನು ಬಿಟ್ಟಿರೋಕ್ಕಾಗ್ತಾಯಿಲ್ಲ, ಅದರಿಂದ ನನಗೆ ಸಾಕಷ್ಟು ಲಾಭನೇ ಇದೆ, ಮತ್ತು ಅದಕ್ಕೊಂದು gratitude ಹೇಳಲಿಲ್ಲ ಅಂದರೆ ಹೇಗೆ ಅಂತ. ಇನ್ನೊಂದು ಏನು ಹೇಳಿದರು ಅಂದರೆ, ಆ ಮೊಬೈಲು ಸುಮಾರು ವರ್ಷ ಆಯಿತು, ಇನ್ನೂವರೆಗೂ ಅದಕ್ಕೊಂದು ರಿಪೇರ್ ಅನ್ನೋದಿಲ್ಲ, ಒಂದು ಏನೂ ಇಲ್ಲ, ಎಷ್ಟು ಸಾರಿ ಕೆಳಗೆ ಬೀಳುತ್ತೈತೆ, ಮತ್ತು ಅದು ಏನೂ ಆಗಿಲ್ಲ, ಒಂದು ಸ್ಕ್ರ್ಯಾಚ್ ಆಗಿಲ್ಲ, ಒಂದು ಏನಾಗಿಲ್ಲ. ಪ್ರತಿದಿನ ಅದನ್ನು ಪ್ರೀತಿಯಿಂದ ನಾನು ಎತ್ಕೊಳ್ತೀನಿ. ಹೇಗೆ ಅಂದರೆ ನಮ್ಮ ಮಗುನ ನಾನು ಹೇಗೆ ಪ್ರೀತಿ ಮಾಡ್ತೀನೋ ಅದೇ ರೀತಿ, ಏಕೆಂದರೆ ಅದನ್ನು ತುಂಬ ಕೆಲಸ ಕೊಡುತ್ತೆ, ನಾನು ಅದಕ್ಕೆ gratitude ಹೇಳಲೇಬೇಕು. ಅದಕ್ಕಾಗಿ ನಾನು ತುಂಬ ಇಷ್ಟ, ಆ ಮೊಬೈಲ್ ಅಂದರೆ ತುಂಬ ಇಷ್ಟ ನನಗೆ. ಆ ಮೊಬೈಲ್ ಬಿಟ್ಟು ಇನ್ನೊಂದು ಮೊಬೈಲ್ ತೊಗೋಬೇಕು, ಎಷ್ಟೊಂದು ವರ್ಷ ಆಗಿದೆ, ಇನ್ನೊಂದು ಹೊಸ ಮೊಬೈಲ್ ತೊಗೋಬೇಕು ಅನ್ನೋದು ಕೂಡ ನನ್ನಲ್ಲಿ ಅದು ಬರ್ತಾ ಇಲ್ಲ. ನನಗೆ ಇದೇ ಮೊಬೈಲೇ ಬೇಕು, ಈ ಮೊಬೈಲಿಂದ ನಾನು ಸಾಕಷ್ಟು ಲಾಭ ತೊಗೊಂಡಿದ್ದೀನಿ ಅಂತ ಹೇಳ್ತಾಯಿದ್ರು. ಅಯ್ಯೋ, ಈ ರೀತಿಯಾಗೂ ಮಾಡ್ತಾರಾ ಅಂತ ಅನ್ನಿಸ್ತಾ ಇತ್ತು ನನಗೆ. ಇಷ್ಟೇ ಅಲ್ಲ, ನಾನು ಪ್ರತಿಯೊಂದು ನಾನು ಮಲಗೋವಾಗ ನನ್ನ ಬೆಡ್ಗೂ ಕೂಡ ನಾನು gratitude ಹೇಳ್ತೀನಿ, ಯಾಕಂದರೆ ಅಲ್ಲಿ ಮಲಗಿದಾಗ ಕೂಡ ಆರಾಮದಾಯಕವಾದಂತಹ ನಿದ್ರೆ ಆಗುತ್ತೆ ನನಗೆ ಅಂತ ಹೇಳಿ ಅವ್ರು ಹೇಳ್ತಾಯಿದ್ರು. ಓ, ಇಷ್ಟೊಂದಿದೆ, ಹೀಗೆಲ್ಲ ಇದೆಯಾ, ನೀನು ಎಲ್ಲಿ ಹೋಗ್ತೀಯಾ, ಒಂದು ರೋಡ್ ಮೇಲೆ ಹೋಗುವಾಗ ಕೂಡ ನೀನು gratitude ಹೇಳು, ಆ ರೋಡ್ ಚೆನ್ನಾಗಿರೋದಕ್ಕೆ ನಾನು ನಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೇನೋ ಕೆಲಸಕ್ಕೆ ಹೋಗ್ತಾ ಇದ್ದರೆ, ಯಾರೋ ಮಾತಾಡಿಸಿದ್ರೆ ಅವ್ರು ಏನೋ ಒಂದು ಸೊಲ್ಯೂಷನ್ ಕೊಡಲಿ, ಏನೋ ಕೊಡಲಿ, ಅವ್ರಿಗೂ gratitude ಹೇಳಬೇಕು, ತಪ್ಪದೇ ಈ ಕೆಲಸನ ನಾವು ಮಾಡಲೇಬೇಕು ಅಂತ ಹೇಳ್ತಾಯಿದ್ರು. ಬೇರೆಯವ್ರಿಗೆ ಹೇಳೋದು ಓಕೆ, ಬಟ್ ಒಂದೊಂದು ವಸ್ತುವಿಗೂ ಅವ್ರಿಗೂ ಹಾಕೊಳ್ಳುವಂಥ ಸ್ಪೆಕ್ಸ್ಗೂ ಕೂಡ ಅವರು ಧನ್ಯವಾದ ಹೇಳ್ತಾಯಿದ್ರು. ಎಷ್ಟೋ ವಸ್ತುಗಳು ನನ್ನ ಜೊತೆಗೆ ಎಷ್ಟೋ ವರ್ಷದಿಂದ ಇವಾಗ ತಾನೇ ತೊಗೊಂಡಿದ್ದೀವೋ ಏನೋ ಅನ್ನೋ ಥರ ಇದೆ, ಅಷ್ಟು ಚೆನ್ನಾಗಿದೆ, ಯಾವುದು ಕೆಟ್ಟು ಹೋಗ್ತಾ ಇಲ್ಲ ಅಂತ ಹೇಳಿ ಅವ್ರು ಹೇಳ್ತಾಯಿದ್ರು. ಹೀಗಾಗಿ ಇಂಥ ವಸ್ತುಗಳೇ ಕೆಟ್ಟು ಹೋಗ್ತಾ ಇಲ್ಲ. ಯಾಕೆ ಅಂತಂದರೆ ಆ ವಸ್ತುವಿಗೂ ಕೂಡ ಒಂದು ಶಕ್ತಿಯನ್ನು ತುಂಬಿರೋದು ನಾವೇ, ಅಷ್ಟು ಪ್ರೀತಿ ಕೊಟ್ಟಿರೋದು ನಾವೇ. ಅದಕ್ಕಾಗಿ ಆ ವಸ್ತುವಿಗೂ ಕೂಡ ಒಂದು ಫೀಲ್ ಇರತ್ತಂತೆ. ಈಗ ನೋಡಿ, ಒಂದು ಗಾಡಿ, ನಮ್ಮದು ಗಾಡಿ ಇತ್ತಂದರೆ ನಾವೆಷ್ಟು ಅದನ್ನು ಕ್ಲೀನ್ ಮಾಡಿ ಅದ್ರ ಜೊತೆ ಮಾತಾಡಿ, ನೀವು ಇದನ್ನು ಪ್ರಾಕ್ಟಿಕಲಾಗಿ ಮಾಡಿ ನೋಡಿ, ಎಕ್ಸ್ಪಿರಿಮೆಂಟ್ ಮಾಡಲೇಬೇಕು. ಈ ಎಕ್ಸ್ಪಿರಿಮೆಂಟ್ ಮಾಡಿದಾಗಲೇ ಅರ್ಥ ಆಗುತ್ತೆ. ಅದು ಮಾತಾಡೋದು ಕೂಡ ನಿಮ್ಗೆ ಅರ್ಥ ಆಗ್ತಾ ಇರತ್ತೆ. ಮಾತಾಡಿದ್ರೆ ಆ ಒಂದು ಫೀಲ್ ನಮ್ಗೆ ಗೊತ್ತಾಗುತ್ತೆ, ಗಾಡಿ ಏನೋ ಹೇಳ್ತಾ ಇದೆ ಅಂತ ಹೇಳಿ. ಅದು ಏನು ಹೇಳುತ್ತೋ ಅದು ನಿಮ್ಗೆ ಅರ್ಥ ಆಗ್ತಾ ಇರತ್ತೆ. ಇದು ಮಾಡಿ ನೋಡಿ, ಆವಾಗ ನಿಮಗೆ ಎಕ್ಸ್ಪೀರಿಯೆನ್ಸ್ ಮಾಡಿದಾಗಲೇ ತುಂಬ ಅರ್ಥ ಆಗುತ್ತೆ. ಅದಕ್ಕೆ ಒಂದು ಪುಸ್ತಕ ಓದಿದ ಮೇಲೇನೂ ನಾವು ಧನ್ಯವಾದ ಹೇಳಬೇಕು. ಯಾಕಂದರೆ ನಾವು ಸಾಕಷ್ಟು ವಿಷಯಗಳನ್ನು ತೆಗೆದುಕೊಳ್ತಾ ಇರ್ತೀವಿ. ವೀಡಿಯೋಸು, ಎಷ್ಟೊಂದು ವೀಡಿಯೋಸ್ ನಮಗೆ ಎಷ್ಟೋ ಮಾಹಿತಿಗಳನ್ನು ಕೊಡ್ತಾ ಇರುತ್ತೆ ಪ್ರತಿದಿನ ಯೂಟ್ಯೂಬಲ್ಲಿ. ರಿಯಲಿ ಯೂಟ್ಯೂಬ್ಗೂ ಕೂಡ ನಾವು ಅಷ್ಟೇ ಧನ್ಯವಾದ ಹೇಳಬೇಕು. ಆ್ಯಕ್ಚುಲಿ ನಾ ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಪ್ರತಿಯೊಂದು ವಿಡಿಯೋದಲ್ಲಿ ಮೇನ್ ಹೇಳಬೇಕಾಗಿರೋದು ಧ್ಯಾನ ಅನ್ನೋದು ಪ್ರತಿಯೊಬ್ಬರು ಅವಶ್ಯಕತೆ ಇದೆ, ಎಲ್ಲರೂ ಮಾಡಲೇಬೇಕು. ಪ್ರತಿಯೊಬ್ಬ ಮನುಷ್ಯನಿಗೂ ಧ್ಯಾನ ಅನ್ನೋದು ಬೇಕೇ ಬೇಕು, ಎಲ್ಲರೂ ಮಾಡಲೇಬೇಕು. ಹೀಗೆ ನಾನು ಧ್ಯಾನಕ್ಕೆ ಬಂದಿದ್ದು ಕೂಡ ಈ ಒಂದು ಮೊಬೈಲ್ನಲ್ಲಿ ಕೆಲವು ವೀಡಿಯೋಸು, ಕೆಲವು ಅಕ್ಷರಗಳು ನನಗೆ ಕಾಣಿಸ್ತಾ ಇರ್ತಾ ಇತ್ತು. ಪ್ರತಿದಿನ ಓಪನ್ ಮಾಡಿದ ತಕ್ಷಣ ನನಗೆ ಕೆಲವೊಂದು ಲೈನ್ಸ್ ಎಲ್ಲ ಕಾಣಿಸ್ದಾಗ, ಏನು ಯೂಟ್ಯೂಬ್ ಓಪನ್ ಮಾಡ್ತೀನೋ ಅದರಲ್ಲಿ ಏನು ಬರ್ತಾಯಿತ್ತೋ ನನಗೆ ಅದನ್ನು ಇಂಪ್ರೆಸ್ ಆಗ್ತಾಯಿತ್ತು. ಬರೀ ಧ್ಯಾನ ಆ ಬಗ್ಗೆ ತಿಳ್ಕೊಳ್ಳೋದು, ಆಧ್ಯಾತ್ಮಿಕ ಇವೇ ನನಗೆ ಬಂದಾಗ ನಾನು ಅದನ್ನು ರಿಸೀವ್ ಮಾಡ್ತಾಯಿದ್ದೆ. ರಿಸೀವ್ ಮಾಡಿದ ಮೇಲೆ ನನಗೆ ಸಾಕಷ್ಟು ವಿಷಯಗಳು ತಿಳಿತಾ ಹೋಯಿತು. ಸೊ ಆಮೇಲೆ gratitude ಬಗ್ಗೆ ತಿಳ್ಕೊಂಡೆ. ಅದನ್ನು ನಾನು ನನ್ನೊಳಗೆ ನಾನೇನು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದೆ. ತುಂಬ ಅದ್ಭುತ, ತುಂಬ ಅದ್ಭುತ, ಅಮೇಝಿಂಗ್ ಇದೆ. ಎಲ್ಲರೂ ಮಾಡಿ, ಎಲ್ಲರೂ ಧ್ಯಾನ ಮಾಡಿ, ಧ್ಯಾನಿಗಳಾಗಿ ತುಂಬ ವಿಷಯಗಳು ನಿಮಗೆ ಗೊತ್ತಾಗತ್ತೆ. ಸಕ್ಸಸ್ ಅನ್ನೋದು ನಿಮ್ಮ ಕೈಯಲ್ಲೇ ಇದೆ. ಎಲ್ಲರೂ ಸಕ್ಸಸ್ ಆಗಲಿ, ಲೈಫ್ ಅನ್ನೋದು ಸಕ್ಸಸ್ ಆಗಬೇಕು. ಹಾಗೆ ನಿಮ್ಮಲ್ಲೇ ಇದೆ ಎಲ್ಲ ಸಕ್ಸಸ್ಸು, ಅದನ್ನು ನೀವು ರೂಢಿಸಿಕೊಳ್ಳ್ರಿ, ಆಮೇಲೆ ಅದನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾಯಿದ್ದೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಬಂದಾಗ ನಿಮಗೆ ಬೇಗ ಆ ವಿಡಿಯೋ ಸಿಗಬೇಕು ಅಂದರೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗಾಗಿ ನನ್ನ ಎಲ್ಲ ವಿಡಿಯೋಸು ನೀವು ನೋಡ್ಬೋದು. Thank you.